KJ news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಇದು ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕಿನ ಮುಖ್ಯವಾದ ಸಂತೆ ಮಾರ್ಕೆಟ್. ಈ ಸಂತೆ ಮಾರುಕಟ್ಟೆಯಲ್ಲಿ ತರಕಾರಿ ತಿನ್ನುವವರು ಮತ್ತು ಚಿಕನ್ ಮಟನ್ ತಿನ್ನುವ ವ್ಯಕ್ತಿಗಳು ಒಂದು ಸಲ ಕಣ್ಣಾರ ನೋಡಿಬಿಡಿ. ಯಾಕಂದರೆ ಇಲ್ಲಿ ತಿನ್ನತಕ್ಕಂಥ ಆಹಾರದಿಂದ ನಿಮಗೆ ಬರತಕ್ಕಂಥ ಕಾಯಿಲೆಗಳು ಸಾಂಕ್ರಾಮಿಕ ಕಾಯಿಲೆಗಳು, ಅಂತಿಂಥ ಕಾಯಿಲೆಗಳಲ್ಲ. ಈ ಒಂದು ಸಾಲ ಈ ಕಾಯಿಲೆಗಳು ಏನಾದರೂ ನಿಮಗೆ ಅಟ್ಯಾಚ್ಮೆಂಟ್ ಆಯ್ದೇ ನಿಜವಾದರೆ ಆಸ್ಪತ್ರೆಗಳಿಗೆ ಅಲೆದಾಡಿ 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 ಸುಸ್ತಾಗಿ ಕೊನೆಗೂ ನಿಮ್ಮ ಜೀವಕ್ಕೆ ಕುತ್ತು ಬರುವಂತಹ ಸಂದರ್ಭದ ಸ್ಥಿತಿಯಲ್ಲಿದೆ ಈ ಮಾರ್ಕೆಟ್. ಇಲ್ಲಿನ ಮುನ್ಸಿಪಾಲ್ಟಿ ಅಂದರೆ ಪಟ್ಟಣ ಪಂಚಾಯಿತಿ ಇದ್ದು ಇಲ್ಲದಂತ ಪರಿಸ್ಥಿತಿಯಲ್ಲಿದೆ. ಯಾಕಂದ್ರೆ ಇಲ್ಲಿ ಸ್ವಚ್ಛ ಮಾಡುವವರೇ ಇಲ್ಲ. ಯಾಕಂದ್ರೆ ನೋಡ್ರಿ, ಅಲ್ಲಿ ಸ್ವಚ್ಛ ಯಾವ ರೀತಿ ಕಸ ಬಿದ್ದಿದೆ, ಯಾವ ರೀತಿ ದನಗಳು ತಿಂತಾ ಇದಾವೆ, ಯಾವ ರೀತಿ ಗಬ್ಬು ನಾರ್ತಾ ಇದೆ ಅಂತಂದ್ರೆ, ಅಲ್ಲೇ ಪಕ್ಕದಲ್ಲಿ ಚಿಕನ್ ಮಾರ್ತಾ ಇದ್ದಾರೆ, ಈ ಕಡೆ ತರಕಾರಿ ಮಾರ್ತಾ ಇದ್ದಾರೆ. ಇವು ಎಲ್ಲ ಊಟಕ್ಕೂ ಅಲ್ಲಿರ್ತಕ್ಕಂಥ ನೊಣ ಚುಕ್ಕಾಡಿ ಇಲ್ಲಿಲ್ಲಿದ್ದು ಕ್ರಿಮಿಕೀಟಗಳೆಲ್ಲ ಬಂದ್ಬಿಟ್ಟು ಅಂತ ವಸ್ತುಗಳಲ್ಲಿ, ಅಂದ್ರೆ ಮಾರಾಟ ಮಾಡತಕ್ಕಂಥ ವಸ್ತುಗಳು, ತರಕಾರಿ ವಸ್ತುಗಳಾಗಿರ್ಬೋದು, ತಿನ್ನತಕ್ಕಂಥ ಚಿಕನ್ ಮಟನ್ ಆಗಿರ್ಬೋದು, ಯಾವುದೇ ರೀತಿ ಬಗಲಾಗ ಮತ್ತೆ ಒಂದು ಬಿರಿಯಾನಿ ಅಂಗಡಿ ಬೇರೆ, ಅದರಲ್ಲೇ ಮುಂದ್ಗಡೆ ಹೋಗ್ಬಿಟ್ರೆ ಚರಂಡಿ ಬ್ಲ್ಯಾಕ್ ಆಗಿ ಹೋಗ್ಬಿಟ್ಟಿದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಇಲ್ಲಿನ ಶಾಸಕರು ಮೌನವಾಗಿ ಮಲ್ಕೊಂಡ್ಬಿಟ್ಟಿದ್ದಾರೆ. ಯಾಕಂದ್ರೆ ಅದಕ್ಕೂ ನನಗೂ ಸಂಬಂಧ ಇಲ್ಲ, ಯಾರ ಸತ್ರ ಏನು, ಯಾರಿಗೆ ಕಾಯಿಲೆ ಬಂದ್ರೆ ಏನು, ನನಗೇನು, ನಾನು ಗೆದ್ದಿದ್ದೀನಪ್ಪ ಮುಗಿದೋಯ್ತು ಅನ್ನೋ ಲೆಕ್ಕಾಚಾರದಲ್ಲಿ ಇಲ್ಲಿ ವರ್ತನೆ ಕಾಣ್ತಾ ಇದೆ. ಸಿರುಗುಪ್ಪ ಅಂತಂದ್ರೆ ಬಳ್ಳಾರಿ ಜಿಲ್ಲೆಗೆ ದೊಡ್ಡ ತಾಲೂಕು. ಈ ತಾಲೂಕಿನಲ್ಲಿ ಎಲ್ಲಾರನ್ನ ದಡ್ಡರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಇಲ್ಲಿರ್ತಕ್ಕಂಥ ಸ್ಥಳೀಯ ಅಧಿಕಾರಿಗಳು ಮತ್ತು ಆಡಳಿತ ಅಧಿಕಾರಿಗಳು. ಯಾಕೆ ಇವ್ರಿಗೆ ಇದು ಸಿರುಗುಪ್ಪ ಅಂತಂದ್ರೆ ಇವ್ರಿಗೆ ಯಾಕೆ ಇವ್ರಿಗೆ ಕಳಜೆ ಇಲ್ವಾ? ಇವ್ರು ಸಿರುಗುಪ್ಪದವ್ರು ಅಲ್ವಾ? ಇಲ್ಲಿನ ಅಧಿಕಾರಿಗಳು ಇವ್ರು ಅಲ್ವಾ? ಇವ್ರಿಗೆ ಏನಾದ್ರು ಮಾನ ಮರ್ಯಾದೆ ನಾಚಿಕೆ ಏನಾದ್ರು ಇದೆಯಾ ಅಂತ ಕೇಳ್ಬೇಕಾಗಿದೆ. ನೋಡ್ರಿ ಯಾವ ರೀತಿ ಗಬ್ಬು ನಾರ್ತಾ ಇದೆ. ಇದು ಬಗಲಾಗ ಶೌಚಾಲಯ, ಶೌಚಾಲಯದ ಮುಂದ್ಗಡೆನೆ ಈ ರೀತಿ ಕೊಳತ ನೀರು. ಅಯ್ಯೋ ಶಿವನೇ, ಇನ್ನು ಮುಂದೆ ಜನಗಳ ಗತಿ ಏನು? ಇಲ್ಲಿ ನೋಡ್ರಿ ಪಕ್ಕದಲ್ಲಿ, ಅಯ್ಯಯ್ಯಪ್ಪ ಏನ್ರಿ ಇದು? ಇದು ತರಕಾರಿ ಮಾರ್ಕೆಟ್ನ ಇಲ್ಲಿ ಕ್ಲೀನ್ ಮಾಡ್ಸಕ್ಕೆ ಮುನ್ಸಿಪಾಲ್ಟಿ ಅವ್ರಿಗೆ ಯಾರಿಗೆ ಜವಾಬ್ದಾರಿ ಇಲ್ವಾ? ಇವ್ರ ಮೇಲೆ ಆಕ್ಷನ್ ತಗೊಳಕ್ಕೆ ಇಲ್ಲಿ ಸ್ಥಳೀಯ ಶಾಸಕರಿಲ್ವಾ? ಇಲ್ಲಿ ಯಾಕೆ ಈ ರೀತಿ, ಯಾಕೆ ಈ ಬೇಜವಾಬ್ದಾರಿತನಗಳು? ಇಲ್ಲಿ ನೋಡ್ರಿ, ಗೋಡೌನ್ ಬೇರೆ ಆ ತರಕಾರಿ ಮಾರ್ಲಿಕ್ಕೆ ಅಂತ ನಂದು ಹೇಳಿ ರೂಮ್ಗಳು ಕಟ್ಸಿದ್ದಾರೆ. ಈ ರೂಮ್ಗಳಿಗೆ ಏನ್ ಪರ್ಮಿಷನ್ ಕೊಟ್ಟಿದಾರೋ ಕೊಟ್ಟಿಲ್ವೋ ಗೊತ್ತಿಲ್ಲ. ಇದರಲ್ಲಿ ಎಲ್ಲ ಕಂಡ ಎಂಡ ಸರಾಯಿ ಬಾಟ್ಲಿಗಳು ನೋಡ್ರಿ ಇಲ್ಲಿ ಹೆಂಗ್ ನಡೀತಾ ಇದೆ. ಯಾಕೆ ಈ ತರ ಜವಾಬ್ದಾರಿ ಇಲ್ಲದೆ ವರ್ತಿಸ್ತಿದಾರ? ಯಾಕೆ ಇವ್ರ ಮೇಲೆ ಆಕ್ಷನ್ ತಗೋಬಾರ್ದು? ನೋಡಿ, ಇದಕ್ಕೆಲ್ಲ ಮುಂದಿನ ಜನಗಳಲ್ಲಿ ಜನಗಳಿಗೆ ಏನಾದ್ರು ಸಾಂಕ್ರಾಮಿಕಗಳು ರೋಗ ಬಂದು ನರಳಿ ಸತ್ರೆ, ನಿಜವಾಗ್ಲೂ ಅವ್ರಿಗೇನಾದ್ರೂ ದೊಡ್ಡ ರೋಗಗಳು ಅಟ್ಯಾಕ್ ಆದ್ರೆ ಇದಕ್ಕೆ ಕಾರಣ ಇಲ್ಲಿರ್ತಕ್ಕಂಥ ಸ್ಥಳೀಯ ಪಟ್ಟಣ ಪಂಚಾಯಿತಿ ಮತ್ತು ಸ್ಥಳೀಯ ಶಾಸಕರಾಗ್ಬೇಕಾಗತ್ತೆ. ತಕ್ಷಣನೇ ಇವ್ರ ಮೇಲೆ ಆಕ್ಷನ್ ತಗೊಳ್ರಿ. ಮುನ್ಸಿಪಾಲ್ಟಿಲಿಂದ ಕ್ಲೀನ್ ಮಾಡ್ಸ್ರಿ, ಚರಂಡಿ ಕ್ಲೀನ್ ಮಾಡಿಸ್ರಿ, ಅಲ್ಲಲ್ಲಿ ನೀರ್ ನಿಂತಿರ್ತಕ್ಕಂಥದ್ದು ನೋಡ್ರಿ. ಯಾಕಂದ್ರೆ ಸಿರುಗುಪ್ಪಗೆ ದೊಡ್ಡ ಮಾರ್ಕೆಟ್ ಇದು. ಈ ಮಾರ್ಕೆಟ್ನಲ್ಲಿ ಈ ರೀತಿ ಗಬ್ಬು ನಾರ್ತಾ ಇದೆ ಅಂತಂದ್ರೆ ಏನ್ ಹೇಳ್ಬೇಕ್ರಿ ಇವ್ರಿಗೆ? ಛೆ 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 ಛೆ, ಸ್ವಲ್ಪ ದಯಮಾಡಿ ಅರ್ಥ ಮಾಡ್ಕೊಳ್ರಿ. ಮೊದ್ಲು ಈ ಕಡೆ ಏನು ಅಧಿಕಾರಿಗಳು, ದೊಡ್ಡ ದೊಡ್ಡ ಅಧಿಕಾರಿಗಳು ದೊಡ್ಡ ದೊಡ್ಡದಾಗಿ ಭಾಷಣ ಬಿಗ್ತಾ ಇದ್ದೀರಾ, ದೊಡ್ಡ ದೊಡ್ಡ ಸ್ಟೇಜ್ಗಳಲ್ಲಿ ಇಲ್ಲ ಸಲ್ಲದು ಎಲ್ಲ ಮಾತಾಡ್ತೀರಾ. ಇದು ಕಾಣಿಸಲ್ವಾ ನಿಮ್ ಕಣ್ಣಿಗೆ? ದಯಮಾಡಿ ಈ ಕಡೆ ಬಂದು ನೋಡ್ರಿ. ನೋಡಿಬಿಟ್ಟು ಮೊದ್ಲು ಅದನ್ನ ಸ್ವಚ್ಛತೆ ಮಾಡಿಸಿ, ಸಂರಕ್ಷಣೆ ಮಾಡಿ. ಯಾಕಂದ್ರೆ ಸ್ವಚ್ಛ ಭಾರತ ಆಂದೋಲನ ಅಂತ ನಂದು ಹೇಳ್ಬಿಟ್ಟು ಎಲ್ಲೋ ನಿಂತ್ಕೊಂಡ್ಬಿಟ್ಟು ಬಾರಿಗೆ ಹಿಡ್ಕೊಂಡ್ಬಿಟ್ಟು ಒಂದು ಫೋಸ್ ಕೊಟ್ಟು ಒಂದು ಕಸಬಾರ್ಗೆ ಹಿಡ್ಕೊಂಡ್ಬಿಟ್ಟು ಒಂದು ಫೋಟೋ ತೆಗಿಸ್ಕೊಂಡು ಪೇಪರ್ನಲ್ಲಿ ಹಾಕ್ಸ್ಬಿಟ್ಟು ಟಿವಿಯಲ್ಲಿ ಬಂದ್ರೆ ನಿಮ್ಮ ಮಾಕಕ್ಕೆ ಒಂದ್ ಸ್ವಲ್ಪ ನಾಚಿಕೆ ಬರ್ಬೇಕು. ಇದನ್ನ ನೋಡಿ ಒಂದ್ಸಲ ಸಿರುಗುಪ್ಪನ. KJ news India ವಾಹಿನಿ, ಸಿರುಗುಪ್ಪ.
ಬಳ್ಳಾರಿ ಡಿಸ್ಟಿಕ್ ಸಿರುಗುಪ್ಪ ತಾಲೂಕಿನಲ್ಲಿ ಈ ಮಾರ್ಕೆಟ್ ವ್ಯವಸ್ಥೆ ನೋಡ್ರಿ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಷ್ಟು ಲೆಟರ್ ಕೊಟ್ಟಿದ್ದಾರಂತೆ, ಮಾರ್ಕೆಟ್ನಲ್ಲಿ ಯಾರೂ ತಲೆ ಕೆಡಿಸ್ಕೊಂತ ಇಲ್ಲ. ಇದು ಟ್ಯಾಂಕಿಲಿಂದ ನೀರು ಬರುತ್ತೆ, ಹಾಗೆ ಮಾರ್ಕೆಟ್ ಹೋಗೋ ದಾರಿಗೆ ಇದು ಎಷ್ಟು ಗಲೀಜಿದ್ರೆ ಇದು ನೋಡಿದ್ರೆ ನಿಮ್ಗೆ ಗೊತ್ತಾಗ್ತೈತೆ. ಕಮಿಷನರ್ಗೆ ಲೆಟರ್ ಹಾಕಿದ್ದಾರೆ ಅಂದರೆ DCಗೆ ಹಾಕ್ಯಾರಂತೆ, ನಮ್ಗೆ ಗೊತ್ತಿಲ್ಲ. ನಮ್ಮ ಪತ್ರಕರ್ತರಿಗೆ ಸ್ವಲ್ಪ ಬಂದು ಮಾಹಿತಿ ಕೊಟ್ಟಿದ್ದಾರೆ. ಇವು ಭಾಳ ಸಮಸ್ಯೆಗಳು ಈ ಥರ ಐತೆ ಅಂತ ನಾವು ಬಂದು ಸುದ್ದಿ ಮಾಡೋಕೆ ಬಂದಿದ್ದೀವಿ. ಇದು ಮಾರ್ಕೆಟ್ ಒಳಗಡೆ ನೋಡ್ರಿ ಎಷ್ಟು ಗಲೀಜೈತೆ ಅಂತ. ಇದೇ ನೀರಿನಿಂದ ಅವು ಕಾಯಿ ಪಲ್ಯ ನೀರುಗಳಿಗೆ ಹಾಕ್ತಾರಂತೆ. ಇದು ಕಮಿಷನರ್ಗೆ ನಾವು ಒಂದು ಇದು ಮನವಿ ಮಾಡ್ತಾ ಇದ್ದೀವಿ, ವಿಡಿಯೋ ಮಾಡ್ಕೊಂಡು.
ಯಜಮಾನ್ರೆ, ಇವತ್ತು ತರಕಾರಿ ವ್ಯಾಪಾರ ಮಾಡ್ತಾ ಇದ್ರಲ್ಲ, ಇವತ್ತು ವಿಶ್ವ ಕಾರ್ಮಿಕರ ದಿನಾಚರಣೆ ಐತೆ. ಈ ಕಾರ್ಮಿಕರ ದಿನಾಚರಣೆ ಅಂಗವಾಗಿ ನೀವು ಏನ್ ಹೇಳಕ್ ಇಷ್ಟಪಡ್ತಾ ಇದ್ರಿ? ನಿಮ್ಗೇನಾದ್ರು ಮುಖಂಡರು ಕಂಡ್ರೆ ನಿಮ್ಗೇನಾದ್ರು ಮಾತಾಡಿದಾರ?
ಯಾರಿಲ್ಲ.
ಯಾರು ಇಲ್ಲ. ಯಾಕೆ ನೀವೇನು ಅದಕ್ಕೆ ಬೆಂಬಲ ಕೊಡಲ್ವಾ?
ಯಾರು ಏನು ಹೇಳಿಲ್ರಿ.
ಹೇಳೇ ಇಲ್ಲ, ನಿಮಗೆ ಮಾತಾಡಿಸಿಲ್ಲ.
ಮಾತಾಡಿ.
ಹಾಂ ಹಾಂ. ಇವತ್ತು ಬೆಳಗ್ಗೆಲಿಂದನೂ ನೀವು ವ್ಯಾಪಾರ ಮಾಡ್ತಾ ಇದ್ದೀರಾ?
ಹೌದು, ಇಲ್ಲ, ಇವಾಗ ಬಂದೀವಿ ನಾವು.
ಇವಾಗ ಬಂದಿರಿ. ಬೆಳಗ್ಗಿನಿಂದ ಅಂಗಡಿ ಓಪನ್ ಇದೆ.
ಇವಾಗ ಹಾಕಿವಿ ಅಂಗಡಿ, ಸ್ವಲ್ಪ ಹೊತ್ತಾಯ್ತು.
ಅಂದ್ರೆ ಯಾರು ನಿಮಗೆ ಮಾತಾಡ್ಸಿಲ್ವಾ?
ಯಾರ್ಯಾರಿಲ್ಲ.
ಹಾ,
ಯಾರು ಬಂದು ನಮ್ಮನ್ನು ಮಾತಾಡೋರಿಲ್ಲ. ನೀವು ಹೆಂಗನೆ ಸಾಯ್ರಿ ಅಂದಂಗೆ ಇದಾರೆ ಇಲ್ಲಿ ಮಂದಿ ಅಷ್ಟೇ.
ಅಲ್ಲ, ಈಗ ಕಾರ್ಮಿಕರು ನೀವೆಲ್ಲ ಈ ತರಕಾರಿ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ತಕ್ಕ.
ನಮ್ಗೆ ಯಾರು ಮಾತಾಡಿದ್ರಲ್ಲ ಸರ್, ನಮ್ಗೆ ನೀವು ಮಾತಾಡಿದ್ರೆ ನಿಮ್ ತಲೆ ಬರ್ತೀವಿ, ನೀವು ಮಾತಾಡಿಲ್ಲ ನಾವ್ ಎಲ್ಲಿ ಬರೋಣ?
ಹೇಳಿದ್ರಲ್ಲ ಮಾತಾಡೋಣ.
ಹಾ ಹಾ, ನಿಮ್ಗೆ ಯಾರು ಹೇಳಿಲ್ಲಮ್ಮ?
ಯಾರು ಹೇಳಿಲ್ಲ. ನೀವು ಹೇಳಿದ್ರೆ ನಾವು ಮಾತಾಡಕ್ ಬರ್ತೀವಿ. ಯಾರು ಬಂದಿಲ್ಲ, ಹೇಳಿಲ್ಲ ನಮ್ಗೆ.
ಈ ಅಂಗಡಿ ಮುಂಗಟ್ಟುಗಳು ಇವತ್ತು ಒಂದ್ ಸ್ವಲ್ಪ ಒಂದು ದಿನ ರಜಾ ಮಾಡ್ಕೊಂಬಿಟ್ಟು ಈ ಕಾರ್ಮಿಕರ ದಿನಾಚರಣೆ ಯಶಸ್ವಿ ಮಾಡ್ಬೇಕಾಗಿದೆ. ಹಂಗಾಗ್ಬಿಟ್ಟು ನಿಮ್ಗೆ ಯಾರು ಮುಖಂಡರು ತಿಳಿಸಿಲ್ಲ?
ತಿಳಿಸಿಲ್ಲ.
ತಿಳಿಸಿಲ್ಲ ತಿಳಿಸಿಲ್ಲ ಸರ್, ತಿಳಿಸಿಲ್ಲ.
ತಿಳಿಸಿಲ್ಲ.
ಒಬ್ಬರು ಬಂದು ತಿಳಿಸಿಲ್ಲ. ತಿಳಿಸಿದ್ರೆ ನಾವು ಏನೋ ಒಂದು ಮಾಡ್ತೀವಿ, ನಿಮ್ಮ ಹಿಂದೆ ಬರ್ತೀವೋ, ಬಂದ್ ಮಾಡ್ಕೊಂತೀವೋ.
ಹಾ, ಬಂದ್ ಮಾಡ್ತೀವ, ನಿಮ್ಮಿಂದ ಬರ್ತೀವ, ಏನೇನಿಲ್ಲ.
ಏನ್ ಮಾಡಿಲ್ಲ ಸರ್ಕಾರ, ಏನು ಮಾಡಿಲ್ಲ,
ಅಣ್ಣ 10 ರೂಪಾಯಿ ಒಂದು ಎಷ್ಟಣ್ಣ ಹೇಳ?
ಯಾರಿಲ್ಲ, ಮಾಡೋದಿಲ್ಲ, ಏನಿಲ್ಲ. ನೀವೇ ಮಾಡ್ಕೋಬೇಕು, ನೀವೇ ಮಾಡ್ಕೋಬೇಕು.
ಅಲ್ಲ ಜವಾರಿ ಕೊತ್ತಂಬರಿ ಅಣ್ಣ. ಅಲ್ಲ ಇಲ್ಲ ಇಲ್ಲ, ಈಗ ಹೈಬ್ರಿಡ್ 20 ರೂಪಾಯಿ.
ಮನ್ನೊಂದು ಲೈಸನ್ ಇದ್ದವ್ರು ಅಂದ್ರೆ ಮನ್ನೊಂದು ಲೈಟ್ ಹಾಕಿ ಕೊಟ್ಟಾರ, ಅಲ್ಲೊಂದು ಇಲ್ಲೊಂದು ಅಷ್ಟೇ ನೋಡಿ. ಇನ್ನೇನು ಇಷ್ಟು ವರ್ಷ ಲೈಟ್ ಇತ್ತಿಲ್ಲ, ಮೊನ್ನೆ ಮೊನ್ನೆ ಲೈಸನ್ ಹೊಸ ಬಂದಾರಲ್ಲ ಅವ್ರೊಂದು ಇಟ್ಟು ಕೊಟ್ಟಾರ ನೋಡಿ, ಲೈಟ್ ಒಂದು ಹಾಕೊಟ್ಟಾರ ಮಾರ್ಕೆಟ್ನಾಗ.
ಬೀದಿ ವ್ಯಾಪಾರಸ್ಥರಾಗಿದ್ದೀರಿ, ನಿಮ್ಗೆ ಯಾರು ಕೇಳೋರೇ ಇಲ್ಲ ಅಂತೀರಿ.
ಏನು ಮಾಡಿಲ್ಲ ಅದು ಅಷ್ಟೇ. ಇನ್ನೇನು ಯಾರು ಕೇಳೋದಿಲ್ಲ ಸರ್ ನಮ್ಗೆ,
ಈ ಸಂಘ ಸಂಸ್ಥೆಯವ್ರು ಯಾರು ಮಾತಾಡಿಲ್ಲ,
ಯಾರು ಮಾತಾಡಿಲ್ಲ ಸರ್, ಅದು ಯಾರು ಬಂದಿಲ್ಲ, ಯಾರು ಮಾತಾಡಿಲ್ಲ ಸರ್ ಅದನ್ನೆಲ್ಲ ಅಷ್ಟೇ. ಅದನ್ನೆಲ್ಲ
ನಮ್ದ ಕಾರ್ಮಿಕರಂತ ನಮ್ನ ಕೂನೆ ಹಿಡಿಯಲ್ಲ ಸರ್ ಅವರು. ನಮ್ನ ಯಾರನ್ನೋ ಯಾರೋ ಅನ್ಕೊಂಬಿಡ್ತಾರ ಅವ್ರು.
ನೀವ್ ಏನೇನ ಮಾಡ್ಕೊಂಬಿಡ್ ನಮ್ಗೆ ಸಂಬಂಧ ಇಲ್ಲ ಸರ್.
ನಿಮ್ಮನ್ನ ಇದುವರೆಗೆ ಯಾರು ಮಾತಾಡ್ಸಿಲ್ಲ ಅಂತೀರಾ?
ಯಾರು ಮಾತಾಡ್ಸಿಲ್ಲ ಸರ್. ಯಾವ ಓನರ್ಗಳು ಇದು? ಫುಟ್ಪಾತ್ ಮೇಲೆ ನಾವಿದ್ದ ಫುಟ್ಪಾತ್ ಮೇಲೆ ಏನೈತಣ್ಣ?
ಫುಟ್ಪಾತ್ ವ್ಯಾಪಾರ ಮಾಡೋದು ಸರ್ ನಾವ್ ಅದನ್ನ. ನಮ್ನ ಯಾರು ಕೇಳ್ಬೇಕು? ನಮ್ಗೆ ನಮಗೆ ಏನು ಮಾಡಿಲ್ಲ ಸರ್ ಸರ್ಕಾರ, ಏನು ಮಾಡಿಲ್ಲ, ಏನು ಮಾಡಿಲ್ಲ ಸರ್.
ಹಂಗ.
ನಮ್ಗೆ ಬೀದಿ ವ್ಯಾಪಾರ ಇದ್ದವ್ರು ಬೀದಿ ಪಾಲ ಮಾಡ್ಕೋಬೇಕಲ್ಲ, ಅದು ರೋಡ್ ನಿಂತ್ಕೊಂಡ್ರು ಏನು ಮಾಡಿಲ್ಲ ಅದನ್ನೆಲ್ಲ ಅಷ್ಟೇ.
ಅಲ್ಲ, ನೀವು ಮಾಲ್ ತಂದು ಕೊಟ್ರೆ ಓನರ್ ಆತೀವಿ, ಮಾಲ್ ತಂದು ಕೊಡಿಲ್ಲ.
ಎಲ್ಲ ರೋಡಿಗೆ ಹೋಗತ್ತಾರ, ನಮ್ನ ಯಾರು ಕೇಳ್ಬೇಕಿಲ್ಲ ಅದನ್ನ. ಎಲ್ಲಿ ಬೇಕಲ್ಲಿ ಇದು ಮಾಡಕತ್ತಾರ ನಮ್ಮನ್ನ ಯಾರು ಕೇಳ್ಬೇಕಿಲ್ಲ ಅಷ್ಟೇ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.